Namasthe karnataka, good morning. ಇವತ್ತಿನ ಬ್ಲಾಗು ಶುರು ಮಾಡಿದ್ವಿ ಬೆಳಗ್ಗೆ. ನಮ್ಮ ಕುಶಾಂಕ ಸ್ಕೂಲಿಗೆ ಹೋದ. ಇಲ್ಲಿಂದನೇ ಹಬ್ಬ ಎಲ್ಲ ಮುಗಿಸ್ಕೊಂಡು, ರಜೆ ಎಲ್ಲ ಮುಗಿಸ್ಕೊಂಡು ನಾವು ನೋಡಿ ಇವತ್ತು ಚಪಾತಿ, ಕೋಸಿನ ಪಲ್ಯ ಮತ್ತು ಕುಶಾಂಕ ಡ್ಯಾಡಿಗಂತ ರೊಟ್ಟಿನೂ ಮಾಡಿದ್ದೀವಿ.
ರೊಟ್ಟಿ.
ಅವರು ಚಪಾತಿ ತಿನ್ನೋದಿಲ್ಲ ಅಂತ.
Megha, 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 where is Megha? Megha, Megha, where is Megha? What are you doing, Megha?
ಹಾಲು ಕುಶಾಂಕನಿಗೆ, ನಮಗೆ.
ಕುಶಾಂಕನಿಗೆ ಹಾಲು. ಇದು ನಿನ್ನೆದು, ಇದು ಇವತ್ತಿದ್ದು. ಇದು ಕುಶಾಂಕನಿಗೆ, ಇದು ನನಗೂ ಮೇಘನಿಗೂ ಮೀನಂಗೂ. ನೋಡ್ರಿ, ಹಾರ್ಲಿಕ್ಸ್ ರೆಡಿ ಮಾಡ್ತಿದ್ಯಾ? ಕುಶಾಂಕನಿಗೆ ಬೆಲ್ಲದ ಪುಡಿ ಹಾಕು, ನಮಗೆ ಖಾಲಿಯಾಗಿದ್ರೆ ಸಕ್ಕರೆನೇ ಹಾಕು. ನೋಡ್ರಿ, ಈ ಥರ ಗ್ಲಾಸಿನ ಕಂಟೈನರ್ಸ್ನ ಇನ್ನೂ ಸ್ವಲ್ಪ ತರಿಸ್ಬೇಕು. ನಮ್ಮನೆ ಪ್ಲಾಸ್ಟಿಕ್ ಬೇಡ ಬೇಡ ಅಂದರು ಮತ್ತೆ ಈ ಪ್ಲಾಸ್ಟಿಕ್ಕೇ ತಂದಿಟ್ಟಿದ್ದಾರೆ. ಹಾಲು ಕಾಯ್ತು. ಈಗ ಟೈಮ್ ಆಲ್ರೆಡಿ 7:10 ಆಗಿದೆ. ಈಗ ಹಾಲು ಕುಡಿತಿದ್ದೆ ಈಗ ನಮ್ಮ ಕುಶಾಂಕ್ ಎದ್ದ. ಸೊ
1 2
1 2
Buckle buckle mushroom.
buckle my shoe,
Buck buck buckle mushroom.
buck buck buckle my shoe.
3 3 4 nut nut start
3 4 not the door, shut the door.
ಅಲ್ಲ Shut door.
5 6
5 5 ಅಲ್ಲ 5 6 pick up the six.
5 6 pick up the sticks.
7 8
7 8
lay them side.
lay them straight,
ಹಿಂಗೆ
lay them straight,
ಇನ್ನೊಂದ್ರಿ
lay them straight.
9 10
9 10
before 10.
big fat.
Those first.
ನಮ್ಮ ಕುಶಾಂಕ್ ನೋಡ್ರಿ, ನಾನು ಸುಮ್ಮನೆ ರೈಮ್ಸ್ ಹೇಳ್ತಿದ್ದೆ, ಅದಕ್ಕೆ ಅವ್ನು ಹಂಗೆಲ್ಲ ಹೇಳೋದು ಬಾ ಅಂತಂದು ಹೇಳ್ಕೊಟ್ಟ. ಆಯ್ತು ಹೇಳ್ಕೊಡಪ್ಪ ಹೇಳ್ತೀನಿ ಅಂದೆ. ಮೇಘ ನೋಡ್ರಿ ಫ್ರೆಂಡ್ಸ್, ಮುದ್ದೆ ಮಾಡ್ತಿದ್ದಾಳೆ. ಮೇಘ, ಎಷ್ಟು ಮುದ್ದೆ?
ಮೂರು ಯಾರ್ಯಾರಿಗೆ?
ಇಲ್ಲಿ ಇವತ್ತು ನಮ್ಮ ಆಂಟಿ ನಿರ್ಮಲ ಆಂಟಿ ಅವ್ರ ಆಫೀಸಲ್ಲಿ ಇವತ್ತು ಗಣೇಶನ ಪ್ರಸಾದ ಇತ್ತಂತೆ.
ಅಪ್ಪಾಜಿಗೆ, ನಿರ್ಮಲ ಆಂಟಿಗೆ, ಅಂಕಲ್ಗೆ.
ನಮ್ಮ ಆಂಟಿ ಇವತ್ತು ಬಾಕ್ಸ್ ಇರಲಿಲ್ಲ ಅಂತ ಅಂದು ಬರೇ ಒಂದೇ ಇದು ವಾಂಗಿಬಾತ್ ಅಂತ ಬಂದಿದ್ದೆ. ಆಮೇಲೆ ಇಲ್ಲಿ ಮಿರ್ಚಿ ಇದೆ. ಮಿರ್ಚಿ ಇದೆ ಮೀನಾ? ಇಲ್ಲ ಐತಲ್ಲ ಮಿರ್ಚಿ ಇದೆ.
ನಾನೊಂದು ತಿಂದಿದ್ದೆ. ಈಗ ಅದನ್ನು ಬಿಸಿ ಮಾಡಬೇಕು.
ಇದು ನಮ್ಮ ಚಿಕ್ಕಮ್ಮರ ಮನೆ ತಂದಿರೋ ಎರಡು ಹೋಳಿಗೆ ಉಳಿದಿದ್ದಾವೆ, ನಾಲ್ಕೇನೋ ತಂದಿದ್ವಿ. ಇಲ್ಲಿ ಮಧ್ಯಾಹ್ನ ಮಾಡಿದ ರೈಸ್ ಇದೆ, ನುಗ್ಗೆಕಾಯಿ ಸಾಂಬಾರಿದೆ.
ಕೊಡೋದು ಎಣ್ಣೆ ಬಿಸಿ.
ಇಲ್ಲಿನೂ ರೈಸ್ ಇನ್ನೂ ಇದೆ.
ಇದು ಬಿಸಿಗಿಡ್ಲ.
ಅದು ಮುಚ್ಚಿದ್ರೆ ಇರಲಿ ಬಿಡು, ಬೇಡ.
ಮುಚ್ಚಿತ್ತು ಕಣೆ.
ಅದೇ.
ಇದ್ರೊಳಗೆ ಹಾಕೊಂಡ್ರವ ಮೀನಾಕ್ಷಿ.
ಹಾಂ, ಅದು ಬೇಡ, ಬೇರೆ ಸಾರಿ ಸಾಂಬಾರು ಸಾರು ತೊಗೊಂಡಿದ್ದೆ.
ಇಲ್ಲ ಐತಲ್ಲ ಹೆಂಗೋ.
ನೋಡ್ರಿ, ನಮ್ಮ ಸಿಂಕಲ್ಲಿ ಹಾಲು ಕುಡ್ದಿರೋ ಇವೆಲ್ಲ ಪಾತ್ರೆಗಳೆಲ್ಲ ಇದ್ದಾವೆ, ತೊಳೆದಿಟ್ಟು ಮಲ್ಕೋಬೇಕು. ಒಬ್ರು ಅಡುಗೆ ಮಾಡಿದರೆ ಒಬ್ರು ಕ್ಲೀನಿಂಗ್ ಮಾಡಬೇಕು. ಅದು ಎಲ್ಲರ ಮನೆದು ರೂಲ್ಸ್ ಅನ್ಕೊಂತೀನಿ. ಎಲ್ಲರ ಮನೆದಿಲ್ಲ ಅಂದ್ರೆ ನಮ್ಮ ಮನೆದಂತೂ ರೂಲ್ಸ್. ನಾನೊಂದು ಕೆಲಸ ಮಾಡಿದ್ರೆ ಮಮ್ಮಿಗೆ ಒಂದು ಕೆಲಸ.
ನಿಮ್ಮ ಚಿಕ್ಕಮ್ಮ ಕಂಡ್ರೆ ಬಾಕ್ಸು ಗೊತ್ತು, ಅದ್ರ ಮೇಲೆ ಹೆಸರೈತೆ.
ಫ್ರಿಜ್ಜಲ್ಲಿ
ಎಷ್ಟು ವರ್ಷದಿಂದ ನೋಡ್ತಿದೀವಿ, ಯಾರ ಮನೆ ಸಾಮಾನು ಯಾರ.
ಏನಿಲ್ಲ. ಇಲ್ಲಿ ನಮ್ಮ ದೊಡ್ಡಪ್ಪ ಬಂದಿದ್ರು ಇವತ್ತು. ಅವರು ನಮಗೇನು ತಂದಿದ್ದಾರೆ ಅಂದರೆ ಮೋತಿದು ಬ್ರೆಡ್ ತಂದಿದ್ದಾರೆ. ಒಂದು ಪೌಂಡು, ಒಂದು ಪೌಂಡ್ಗಿಂತ ಜಾಸ್ತಿ ಇರ್ಬೋದೇನೋ ಅನ್ಕೊಂತೀನಿ. ನಮ್ಮ ಕುಶಾಂಕಂಗೆ ತೋರಿಸ್ಬಾರ್ದು, ಇಲ್ಲಾಂದರೆ ಊಟ ಮಾಡೋದು ಬಿಟ್ಟು. ಅದಕ್ಕೆ ಇನ್ನೂ ಚಾಕ್ಲೇಟ್ಸ್ ಎಲ್ಲ ಸಾಕಷ್ಟು ತಂದಿದ್ದಾರೆ ಅವರು. ಎಲ್ಲ ಎತ್ತಿಟ್ಟಿದ್ದೀನಿ ಮೇಲ್ಗಡೆ ಈ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಒಂದು ನಿಮಿಷ ಓಪನ್ ಮಾಡಿ ತೋರಿಸ್ತೀನಿ ತಡ್ರಿ.
ಇಲ್ಲ, ಗೊತ್ತಾಗ್ತಿಲ್ಲ.
ಇಲ್ಲಿ ನೋಡ್ರಿ, ನಮ್ಮ ದೊಡ್ಡಪ್ಪ ನಮ್ಮ ಕುಶಾಂಕಂಗೆ ಅಂತಂದೆಲ್ಲ ಚಾಕ್ಲೇಟ್ಸ್ ಎಷ್ಟೊಂದು ತಂದಿದ್ದಾರೆ. ಆದರೆ ಅವ್ರಿಗೆ ತೋರಿಸಿಲ್ಲ ನಿಮಗೆ. ಸುಮ್ಮನೆ ಚಾಕ್ಲೇಟ್ ಈಗ ಒಂದೆರಡು ದಿನ ಬಿಟ್ಟಿದ್ದೇನೆ, ಹಂಗೆ ಇರಲಿ ಅಂತ. ಚಾಕ್ಲೇಟ್ ನೆನಪಾದಾಗೆಲ್ಲ ಕರ್ಜಿಕಾಯಿ ತಿಂತಿರ್ತಾನೆ ಪಾಪ.
ನೋಡಿ, ಮೀನಾ ಮತ್ತೆ ರಶ್ಮಿ ಏನೋ ಮಾಡ್ತಾ ಇದ್ದಾರೆ. ಏನು ಮಾಡ್ತಿದ್ದೀಯ ರಶ್ಮಿ?
ನಾನು ಬೆಂಡೆಕಾಯಿ ಹುಳಿ ಮಾಡಲಿಕ್ಕೆ ಎಲ್ಲ ಸಾಮಗ್ರಿಗಳನ್ನೆಲ್ಲ ಜೋಡಿಸ್ಕೊಂತ ಇದ್ದೀನಿ.
ಮೀನಾ, ಏನು ಸೀರೆ ಅಂಗಡಿ ಓಪನ್ ಮಾಡಿಬಿಟ್ಟಿದ್ಯಾ?
ಚಿಕ್ ಚೆಕ್ ಮಾಡೋಣ ಅಂತ.
ಹೌದಾ? ದೊಡ್ಡಮ್ಮನ ಸೀರೆ ಅಲ್ಲ, ನಾನು ಅದೇ ಇವತ್ತು ಮಾಡೋಣ ಅಂದ್ಕೊಂಡಿದ್ದೆ.
ಪಿಂಕ್ ಹಾಕಣ ಯಾವ್ದಾರು ಅಂತ ಅಪೋಸಿಟ್.
ಅದೇ ಆಪೋಸಿಟ್ ಆಗಿ ಪಿಂಕ್ ಕಲರ್.
ಒಳಗ್ ಬರುತ್ತಲ್ಲ.
ಪಿಂಕ್ ಕಲರ್ ಹಾಕೋದಕ್ಕೆ.
ಇದೊಂದು.
ಮೀನಾ ಇದು ಒಂದೇ ಸಲ ದಾರದ್ದು ಉಂಡೆಗಳು ತಗೊಂಡು ಎಲ್ಲ ಕಲರ್ಸ್ ಇದೆ ಆಲ್ಮೋಸ್ಟ್ ಆಲು. ಕೆಲವು ಕಲರು ಇಲ್ಲ, ರೇರ್ ಕಲರ್ಸ್ ಇಲ್ಲ, ತೊಗೋಬೇಕು ಅವನ್ನ. ಅದು ಒಂದು ಅಥವಾ ಎರಡು ಕಲರ್ ಅಷ್ಟೇ, ರೇರ್ ಕಲರ್ಸ್ ಇಲ್ಲ. ನೋಡಿ, ಮೀನಾ ಮಿಷಿನ್ ಎಲ್ಲ ಒರೆಸ್ಕೊಂಡು ರೆಡಿ ಮಾಡ್ಕೊಂಡ್ರು. ಇದು ಮೋಟ್ರ್ ಫಿಕ್ಸ್ ಮಾಡ್ಕೊಂತಿದ್ದಾರೆ, ಸ್ವಿಚ್ ಹಾಕೊಂತಿದ್ದಾರೆ.
ಎಕ್ಸ್ಟೆನ್ಷನ್ ಬಾಕ್ಸ್ ಮೇಲ್ಗಡೆ ಇತ್ತು ಇದು. ಮೇಲ್ಗಡೆ ವಾಷಿಂಗ್ ಮಿಷಿನಿಗೆ ಹಾಕಕ್ಕಂತ ಮೇಲ್ಗಡೆ ರೂಮಲ್ಲಿತ್ತು, ತಗೊಂಬಂದು ಕೊಟ್ಟೆ. ಏ ನಡೆಯುತ್ತೆ ಅಂಟೆ, ಅಲ್ಲೇ ಮುಂದೆ ಹಾಕ, ಮತ್ತೇನು ಕಿಲಿ ತನಕ ಈ ಕಡೆಗೆ ಹಾಕ. ನಾನು ಹಂಗೆ ಮಾಡೋದು, ಇಲ್ಲೇ ಹಾಕೊಂಬಿಡ್ತೀನಿ ಈ ಕಡೆಗೆ, ಯಾಕಂದರೆ ಒಂದೇ ಕಡೆಗೆ ತಾನು ಆಫ್ ಮಾಡ್ಕೊಳಕ್ಕೆ ಸರಿ ಆಗ್ತತೆ ಅಂತ. ರೆಡಿಯಾಗಿ ಕುತ್ಕೊಂಡು ತಾಯಿ ಬಟ್ಟೆ ಹಿಡ್ಕ. ಮೋಟ್ರು ಫಿಕ್ಸ್ ಇದೆ. ಪಿಕೋ ಮಿಷಿನ್ ಇದು ಡರ್ಬಿ ತೊಗೊಂಡಿದ್ವಿ ನಾವು. ಫಸ್ಟು ಯೂಸ್ ಮಾಡಿ ಭಾಳ ದಿನ ಆಯ್ತಲ್ಲ, ಫಸ್ಟ್ ಯಾವಾಗಲೂ ಸ್ಟಾರ್ಟ್ ಮಾಡ್ಬೇಕಾದ್ರೆ ಫಸ್ಟ್ ಒಂದು ವೇಸ್ಟ್ ಬಟ್ಟೆ ತೊಗೊಂಡು ಅದರಲ್ಲಿ ಮಾಡಿಬಿಟ್ಟು ಸರಿಯಾಗಿ ಬೀಳ್ತಿದೆಯಲ್ಲ ಅಂತ ನೋಡ್ಕೊಂಡು ಆಮೇಲೆ ನೆಕ್ಸ್ಟ್ ನಾವು ಯಾವ ಬಟ್ಟೆ ಮಾಡಬೇಕು ಅಂದರೆ ಆ ಬಟ್ಟೆ ತೊಗೊಂಡೆ ಮಾಡ್ತೀವಿ. ಯಾರು ಮಾಡಿದ್ರು ಅಷ್ಟೇ, ನಾನು ಮಾಡಿದ್ರು ಅಷ್ಟೇ, ರಶ್ಮಿ ಮಾಡಿದ್ರು ಅಷ್ಟೇ, ಮೀನಾ ಮಾಡಿದ್ರು ಅಷ್ಟೇ, ನಾವು ಅದೇ ರೀತಿಯೇ ಮಾಡೋದು. ಯಾಕಂದರೆ ಹೊಸ ಬಟ್ಟೆಗಳು ಮಾಡ್ತಾಯಿರ್ತೀವಿ, ಬಟ್ಟೆಗಳು ಡ್ಯಾಮೇಜ್ ಆಗಬಾರ್ದಲ್ವ, ನಮ್ಮ ಬಟ್ಟೆ ಆಗಲಿ ಬೇರೆಯವ್ರ ಬಟ್ಟೆ ಆಗಲಿ ಯಾರ್ದಾದ್ರೂ ಆಗಿರಲಿ. ಅದಕ್ಕೋಸ್ಕರ ನಾವು ಫಸ್ಟು ಒಂದು ವೇಸ್ಟ್ ಬಟ್ಟೆಯಲ್ಲಿ ಮಾಡಿಕೊಂಡು ಆಮೇಲೆ ಮಾಡ್ತೀವಿ. ಮೀನಾ ಸ್ವಿಚ್ ಆನ್ ಮಾಡ್ಕೊ. ಕರೆಂಟ್ ಇದೆ ಮಾಡಿ, ಕರೆಂಟ್ ಇದೆ, ಪವರ್ ಇದೆ. ಓಕೆ ಮೀನಾ ಭಾಳ ದಿನ ಆಯಿತು ಮಿಷಿನ್ ಮೇಲೆ ಕುತ್ಕೊಂಡು, ಸ್ವಲ್ಪ ಎಲ್ಲ ಸೆಟ್ ಮಾಡ್ಕೊಳಕ್ಕೆ ಕನ್ಫ್ಯೂಸ್ ಆಯಿತು. ನಾನು ಹಿಂಗೆ ಮಾಡ್ಕ ಅಂತ ಅಂದೆ, ಮಾಡ್ಕೊಂಡಿದ್ದಾರೆ. ಕೆಳಗಡೆ ನೋಡು, ಅದು ಆ ಬಾಕ್ಸು, ಅದು ಎಕ್ಸ್ಟೆನ್ಷನ್ ಬಾಕ್ಸಲ್ಲಿ ಆನ್ ಆಯ್ತಾ? ಮತ್ತೆ ಅಲ್ಲ ಆನ್ ಮಾಡಿ. ಅದಕ್ಕೆ ಮತ್ತೆ ಒಂದೇ ಕಡೆಗೆ ನಾನು ಇಟ್ಕೊಳೋದು, ಆ ಕಡೆಗೆ ಇಟ್ಕೊಂಡ್ಬಿಡ್ತೀನಿ. ಓಕೆ ರೆಡಿ. ಬೀಳ್ತೈತಲ್ಲ?
ಸ್ವಲ್ಪ
ಯಾಕೆ ಬೀಳ್ತಿಲ್ಲ? ಮೇಲ್ಗಡೆ ದಾರ ಯಾಕೆ? ಅಯ್ಯೋ ಇಲ್ಲೋಡು, ದಾರ ತಿರುಗ್ತಾನೆ ಇಲ್ಲ,
ದಾರ ಕಟ್ಟಾಗಿತ್ತು.
ತಿರುಗ್ತಿಲ್ಲ, ಬಿದ್ದಿಲ್ಲ. ಹಂಗೆ ಸ್ಟಾರ್ಟಿಂಗ್ ಒಂದೊಂದು ಸತಿ ಈ ಥರ ಎಲ್ಲ ಆಗ್ಬಿಡುತ್ತೆ. ನನಗೂ ಈ ಥರ ಆಯಿತು. ನಾವು ಎಷ್ಟು ಸ್ಲೋ ಆಗಿ ಲೈಟಾಗಿ ಸ್ಟಾರ್ಟ್ ಮಾಡ್ತೀವಿ, ಮೋಟ್ರ್ ಮೇಲೆ ಪೆಡಲ್ ತುಳಿತೀವಿ ಅಂದ್ರೂ ಈ ಥರ ಆಗ್ಬಿಡುತ್ತೆ. ನಂಗೆ ಒಂದೊಂದ್ಸತಿ ಲಾಸ್ಟಲ್ಲಿ ಇನ್ನೇನು ಬಟ್ಟೆ ಆಗ್ತಾ ಬಂತು ಅನ್ನೋ ಲಾಸ್ಟಲ್ಲಿ ನಂಗೆ ಈ ಥರ ಆಗ್ಬಿಡುತ್ತೆ. ಮೀನು ನನಗೆ ಫಸ್ಟಿಗೆ ಆಗ್ಬಿಟ್ಟಿತ್ತೆ ಈ ಥರ ಅಷ್ಟೆ.
ಓಕೆ, ರೆಡಿ ಮಾಡ್ಕೊ. ಬನ್ನಿ, ರಶ್ಮಿ ಏನು ಮಾಡ್ತಾ ಇದ್ದಾಳೆ ನೋಡೋಣ. ರಶ್ಮಿ ಆಲ್ರೆಡಿ ಒಲೆ ಮೇಲೆ ಬೆಂಡೆಕಾಯಿ ಹುಳಿಗೆ
ಬೆಂಡೆಕಾಯಿ ಹುಳಿ. ಹುಳಿ ಕುದಿಯಕ್ಕೆ.
ಕುದಿಯಕ್ಕಿಟ್ಟಿದ. ಎಲ್ಲ ರೆಡಿ ಮಾಡಿ ರೆಡಿ ಮಾಡಿ ಒಂದು ಸ್ವಲ್ಪ ಹಾಲು ಕುಡಿದು ಪ್ಯಾನು ಕಪ್ಗಳಿದ್ದು ತೊಳಿತಾ ಇದ್ದಾಳೆ.
ಹಾಂ, ನೋಡಿ ಫ್ರೆಂಡ್ಸ್, ಇದು ಮೊನ್ನೆ ನಮ್ಮ ಕುಶಾಂಕರ್ ಮನೆ ಹತ್ರ ಇಲ್ಲಿ ಈಶ್ವರನ ದೇವಸ್ಥಾನ ಇದೆ, ಅಲ್ಲಿ ಗಣೇಶನ ಇಟ್ಟಿದ್ರು. ಅಲ್ಲಿ ಅವತ್ತು ಊಟದ ಅರೇಂಜ್ಮೆಂಟ್ಸ್ ಇಟ್ಟಿದ್ರು. ನಾವು ಕೂಡ ಹೋಗಿದ್ವಿ, ನಮಗೂ ಕರೆದಿದ್ರು, ಹೋಗಿದ್ವಿ. ನಾವು ಕೂಡ ಎಲ್ಲ ದುಡ್ಡೆಲ್ಲ ಕೊಟ್ಟಿದ್ವಿ ಗಣೇಶನ ಫಂಡ್ ಇದಕ್ಕೆ. ಊಟ ತುಂಬ ಚೆನ್ನಾಗಿತ್ತು. ನಾವು ಕುಶಾಂಕರ್ ಫ್ಯಾಮಿಲಿ ಎಲ್ಲರೂ ಹೋಗಿದ್ವಿ. ಮೀನಾ, ನಾನು, ನಮ್ಮ ಆಂಟಿ, ನಮ್ಮ ಅಂಕಲು, ಕುಶಾಂಕು. ಊಟಕ್ಕೆ ತುಂಬ ಚೆನ್ನಾಗಿತ್ತು. ನುಚ್ಚಿಂದು ಗೋಧಿ ನುಚ್ಚಿನ ಪಾಯಸ, ಸ್ವೀಟ್ ಬೂಂದಿ, ಕಡಲೆಕಾಳು, ಬದನೆಕಾಯಿ ಪಲ್ಯ, ಅನ್ನ ಮತ್ತು ಬೇಳೆ ಸಾಂಬಾರು, ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದರು. ಊಟ ಮಾಡ್ಕೊಂಡು ಬಂದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಈ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thanks for watching.